ಪುಷ್ಪಮ್ಮ ಮನಸ್ಸು ಮಾಡಿದ್ರೆ ರಾಕಿಂಗ್ ಸ್ಟಾರ್ ಇಟ್ಕೊಂಡು ಕನ್ನಡ ಇಂಡಸ್ಟ್ರಿಗೆ ಒಂದು ಶಾಕಿಂಗ್ ಮೂವಿ ಕೊಡ್ಬೋದಾಗಿತ್ತು. ಆದ್ರೆ ಹೊಸಬರನ್ನ ಬೆಳೆಸ್ಬೇಕು ಅನ್ನೋ ಅವ್ರ ಥಾಟ್ ಇದೆಯಲ್ಲ, ಎಕ್ಸ್ಟ್ರಾರ್ಡಿನರಿ. ಇನ್ನ ಈ ಒಂದು ಹೊಸಬರನ್ನ ಬೆಳೆಸೋ ಒಂದು ಕೆಲಸಗಳು ಮಾಡಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ D boss, DS boss, Rachita Ram ಅಂತ ಆರ್ಟಿಸ್ಟ್ ಇನ್ನೊಂದಷ್ಟು ಜನ ಬರ್ತಾರೆ, ಕನ್ನಡ ಇಂಡಸ್ಟ್ರಿ ಶೇಕ್ ಆಗುತ್ತೆ.
ರಿವ್ಯೂ ಏನ್ ಕೇಳ್ತೀರಾ? ಮೂವಿ ನೋಡಿದ್ರೆ ನೀವೇ ಹೇಳ್ತೀರಾ. ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದೆ. ಪೃಥ್ವಿ ಅಂಬರ್ ಪ್ರತಿ ಒಂದ್ ಶಾಟ್ ಅಲ್ಲಿ ಜಸ್ಟ್ ವಿಜಿಲ್ ಹೊಡೆಯಂಗೆ ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಹೀರೋ ಜೊತೆ ಫೋಟೋ ಎಲ್ಲ ತಗೊಂಡೆ, ತುಂಬಾ ಸಪೋರ್ಟಿವ್ ಹೀರೋಯಿನ್. ಮತ್ತೆ ಯಶ್ ಅವ್ರ ಅಮ್ಮ ಪ್ರೊಡ್ಯೂಸ್ ಮಾಡಿರೋದು ತುಂಬಾ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಕೊತ್ತಲವಾಡಿ ಮೂವಿಗೆ ಇದೇ ತರ ಸಪೋರ್ಟ್ ಮಾಡಿ, ಪ್ರೀತಿ ಕೊಡ್ರಿ. Love you so much bro.
Super ಆಗಿದೆ ಸರ್, ಎಲ್ಲ ಸೂಪರ್ ಆಗಿದೆ. ಖಂಡಿತ ಬಂದು ಥಿಯೇಟರ್ಗೆ ಬಂದು ಎಲ್ಲ ನೋಡಿ, ಎಲ್ಲ ಸೂಪರ್ ಆಗಿದೆ. ನಿಮ್ಗೆ ಇಂಟರ್ವಲ್ ಗಂಟನೂ ಸೂಪರ್ ಆಗಿರುತ್ತೆ.
ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸಖತ್ ಇಷ್ಟ ಆಯ್ತು ನನಗೆ. ಸೊ ಪ್ರತಿಯೊಬ್ಬರು ಬಂದು ನೋಡಕ್ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಬಂದು ನೋಡಿ.
ಮೊದಲನೇದಾಗಿ ಕೊತ್ತಲವಾಡಿ ಈ ಸಿನಿಮಾಗೆ ಬಂದಿ ಪೃಥ್ವಿ ಅಂಬರ್ ಅವರು. ಯಾಕಂದ್ರೆ ಇಷ್ಟು ದಿನ ಅವ್ರು ಮಾಡ್ಕೊಂಡ್ ಬಂದಿರೋ ಸಿನಿಮಾ ಕಾಮಿಡಿ ಕಂಟೆಂಟ್ ಆಗಿರ್ಬೋದು, ಲವರ್ ಬಾಯ್ ಆಗಿ ನಾವು ನೋಡಿದೀವಿ ಇದೇ ಸಿನಿಮಾ ಅಂದಾಗ. ಮೊದಲನೇದಾಗಿ ಒಬ್ಬ ಸ್ಟಾರ್ ಹೀರೋ ಗೊತ್ತು ಎಲ್ರು ಯಾರಂತ, ರಾಕಿಂಗ್ ಸ್ಟಾರ್ ಯಶ್ ಅವ್ರ ತಾಯಿ ಸ್ವತಃ ಮಗನ ಬಿಟ್ಬಿಟ್ಟು ಒಂದು ಕತೆಗೆ ಒಂದು ಹೊಸ ಪ್ರತಿಭೆಗೆ ಎಂಕರೇಜ್ ಮಾಡೋಣ ಅಂತ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. ಪ್ರೊಡ್ಯೂಸರ್ ಲೆವೆಲ್ ಎಲ್ಲ ಚೆನ್ನಾಗಿ ಬಂದಿದೆ. ಮೊದಲನೇದಾಗಿ ಸಿನಿಮಾ ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ಬಂದಿದೆ, ಮರಳು ಮಾಫಿ ಆಗಿರ್ಬೋದು. ಮತ್ತೆ ಮೈನ್ ಥೀಮ್ ಬಂದ್ಬಿಟ್ಟು ಜೊತೆಲಿರೋರ್ನ ನಂಬಕ್ ಹೋಗ್ಬೇಡಿ, ಸ್ವಂತದವರೇ ಹೆಂಗೆ ಬಾಯ್ ಹಾಕ್ತಾರೆ, ಬೆನ್ನು ಚೂರಿ ಹಾಕ್ತಾರೆ ಅನ್ನೋದು ಬಾಹುಬಲಿ ನಾನು ನೋಡಿದ್ದೀರ ಕಟ್ಟಪ್ಪ ತರ. ಇದ್ರಲ್ಲೊಬ್ಬ ಕಟ್ಟಪ್ಪ ಇದ್ದಾನೆ. ನಂಬ್ಕೊಂಡು ನಮ್ ಬುದ್ಧಿ ನಮ್ ಕೈಲಿ ಇರ್ಬೇಕು, ಅವ್ನೆಷ್ಟೇ ಸಹಾಯ ಮಾಡಿದ್ರು ನಂಬಕ್ ಹೋಗ್ಬಾರ್ದು ಅನ್ನೋ ಥೀಮ್ ಇಟ್ಕೊಂಡು ಬಂದಿದ್ದಾರೆ. ಇದ್ರ ಮರಳು ಮಾಫಿಯಾ ಬಗ್ಗೆನೂ ತೋರಿಸಿದ್ದಾರೆ.
ಅಂತ ಆಕ್ಟಿಂಗ್ ಅಂತೂ ಸೂಪರ್ ಆಗಿ ಒಳ್ಳೆ ಡ್ಯಾನ್ಸ್ ಮಾಡಿದ್ದಾರೆ, ಸಾಂಗ್ ಮಾಡಿದ್ದಾರೆ, ಒಳ್ಳೆ ಡೈಲಾಗ್ ಅಂತೂ ಸೂಪರ್ ಆಗಿದೆ. ಅದು ವಿಶೇಷವಾಗಿ ಏನಂದ್ರೆ ನಮ್ಮ ಬಾಬಣ್ಣ ಅಂತ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಅವರು ಫಸ್ಟ್ ಇಂದ ಲಾಸ್ಟ್ ತನಕನೂ ಯಾರು ಆ ಕಡೆಗೆ ನೋಡ್ಬಾರ್ದು. ಕಾಮಿಡಿ, ಸೆಂಟಿಮೆಂಟು, ಪ್ರತಿಯೊಂದು ಸೀನ್ ಅಂತೂ ಅಲ್ಟಿಮೇಟ್ ಆಗಿದೆ. ಅವ್ರು ನೋಡ್ತಾರೆ ಫಿಲಂ ಬೇಜಾರಾಗಲ್ಲ.
ತುಂಬಾ ಚೆನ್ನಾಗಿದೆ.
ಕೊತ್ತಲವಾಡಿ ಅಂದ ತಕ್ಷಣ ಏನಪ್ಪ ಕೊತ್ತಲವಾಡಿ ಅಂತ ಕನ್ಫ್ಯೂಸ್ ಆಗ್ತಾರೆ. ಕೊತ್ತಲವಾಡಿ ಅಂದ್ರೆ ಈ ಮೈಸೂರಿನ ಕರೆ ಇರುವಂತ ಒಂದು ಹಳ್ಳಿ. ಆ ಒಂದು ಹಳ್ಳಿನಲ್ಲಿ ಜನ ಯಾವ ರೀತಿ ಇರ್ತಾರೆ, ಯಾವ ರೀತಿ ಬದುಕ್ತಾರೆ, ಅವರ ಸಮಸ್ಯೆಗಳೇನು, ಅವರ ಕಷ್ಟಗಳೇನು, ಅವರ ಒಂದು ಕಷ್ಟಗಳಿಗೆ ಇತರ ತರ ದುಡ್ಡು ತಗೊಂಡ್ರೆ ಈ ಬಡ್ಡಿ ಅನ್ನೋ ಒಂದು ಹಿಂಸೆ ಯಾವ ರೀತಿ ಟಾರ್ಚರ್ ಕೊಡ್ತಾರೆ ಅಂತ ಒಂದು ಸಮಯದಲ್ಲಿ ಯಾವುದೋ ಒಬ್ಬ ಬಂದು ನಾಯಕ ನಿಮ್ಮನ್ನ ಬಡ್ಡಿಯಿಂದ ಪಾರ್ ಮಾಡ್ತೀನಿ, ಅದಕ್ಕೆ ದುಡ್ಡು ಅವನು ಇದ್ ಮಾಡೋದಾಗುತ್ತೆ ಅಂತ ಹೇಳಿ ಎತ್ಕೊಂಡಾಗ ಅವ್ರನ್ನ ಮರಳು ಮಾಫಿಯಾಗಿ ಬಿಡ್ತಾನೆ. ಆ ಒಂದು ಮರಳು ಮಾಫಿಯಾದಲ್ಲಿ ಯಾವ ರೀತಿ ಸಾವು ನೋವುಗಳು ಇರುತ್ತೆ ಅನ್ನೋ ಒಂದು ಒಳ್ಳೆ ಸ್ಟೋರಿನ ಶ್ರೀರಾಜ್ ಅವರು ಅದ್ಭುತವಾಗಿ ಡೈರೆಕ್ಷನ್ ಮಾಡ್ತಾರೆ. ಇನ್ನು ಪೃಥ್ವಿ ಅಂಬರ್ ಅವರು ಇದಕ್ಕಿಂತ ಮುಂಚೆ ಒಂದಷ್ಟು ಸಿನಿಮಾಗಳು ಮಾಡಿದ್ರು. ಈ ಸಿನಿಮಾದಲ್ಲಿ ಒಳ್ಳೆ ಹೆಸರು ಬರುತ್ತೆ. ಅವರ ಆಕ್ಷನ್, ಅವರ ಫಿಟ್ನೆಸ್ ಸೂಪರ್ ಆಗಿದೆ. ನಮ್ಮ ಕಾವ್ಯ ಶೈವ ಹೀರೋಯಿನ್ ಪಾತ್ರದಲ್ಲಿ ಮಾಡಿದ್ರೆ ಸರ್, ಲಂಗಾದಾವಣಿ ಹಾಕೊಡೋ ಲಕ್ಷಣವಾಗಿ ಮಾಡ್ತಾರೆ, ಅದ್ಭುತವಾಗಿದೆ ಸರ್. ಇನ್ನು ನಮ್ಮ ಯಾರು ವಿಲನ್ ಆದಂತ ಗೋಪಾಲ್ ದೇಶಪಾಂಡೆ ಸರ್ ಮಸ್ತಾಗಿ ಮಾಡಿದ್ದಾರೆ. ಸಿನಿಮಾ ಸ್ಟೋರಿನ ಅವರೇ ಹೇಳ್ಕೊಂಡು ಹೋಗ್ತಾರೆ, ಎಲ್ಲೂ ಬೋರಾಗೋದಿಲ್ಲ, ಆ ರೇಂಜ್ ಆಕ್ಷನ್ ಮಾಡಿದ್ದಾರೆ. ಇನ್ನು ರಾಜೇಶ್ ನಟರಾಜ್ ಅವರು ಕೂಡ ಪೊಲೀಸ್ ಪಾತ್ರದಲ್ಲಿ ಒಂದು ಒಳ್ಳೆ, ಅಂದ್ರೆ ಈ ರೀತಿ ಜನಗಳು ಈ ರೀತಿ ಒಂದು ಇಲ್ಲಿಗಲ್ ಮಾಡ್ತಾ ಇದ್ದಾರೆ, ಆ ತಡೆಯುವಂತ ಕೆಲಸದಲ್ಲಿ ಒಂದು ಒಳ್ಳೆ ಅಧಿಕಾರಿ ಸ್ಥಾನದಲ್ಲಿ ಮಾಡಿದ್ದಾರೆ ಸರ್. ಟೋಟಲ್ ಹೇಳ್ಬೇಕಾದ್ರೆ ಫಿಲ್ಮ್ ಚೆನ್ನಾಗಿದೆ, ತುಂಬಾ ಮಸ್ತಾಗಿದೆ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಫಿಲಿಮ್ ಅಂತ ಬಂದ ಕೂಡಲೇ ಸರ್ ಏನ್ ನೋಡ್ತಾರೆ? ಫೈಟ್ಸ್ ಇದೆಯಾ, ಸಾಂಗ್ಸ್ ಇದೆಯಾ, ಸ್ಟೋರಿ ಇದೆಯಾ, ಕಾಮಿಡಿ ಇದೆಯಾ, ರೊಮ್ಯಾನ್ಸ್ ಇದೆಯಾ ಅಂತ ನೋಡ್ತಾರೆ ಸರ್. ಎಲ್ಲ ಟೋಟಲ್ ಸೇರಿ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಥೆ ಇದೆ, ಚೆನ್ನಾಗಿದೆ.